ನಮಸ್ತೆ ಗೆಳೆಯರು. ಓಂ ಸಸ್ಯಾಹಾರಿ ಸನಾತನ ಮುಕ್ಕೋಟಿ ದೇವರುಗಳ ನಮಃ. ಓಂ ಗುರು ಗಣೇಶ ನಮಃ. ಓಂ ಗೌರಿ ಗಣೇಶ ನಮಃ. ಓಂ ಓಂ ನಮಃ ಶಿವಾಯ. ಓಂ ಪಾರ್ವತ ನಮಃ. ಓಂ ಗಂಗಾ ಮಾತಾ ನಮಃ. ಓಂ ನಮಃ ಶಿವಾಯ. ಗೆಳೆಯರೇ, ಭಾಳ ದಿವಸದ ನಂತರ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಈ ವಿಡಿಯೋ ಹಾಕ್ತಾಯಿದ್ದೀನಿ. ಕಾಲಜ್ಞಾನ ಸಹಿತ ಶ್ರೀ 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 ವೀರ ಬ್ರಹ್ಮೇಂದ್ರ ಸ್ವಾಮಿಯವರ ಸಂಪೂರ್ಣ ಚರಿತ್ರೆ ಅಂತಂದು. ಇವರು ಮುಂದೆ ಆಗುತ್ತೆ ಅಂತ ಬರೆದರು. ಮೊದಲು ಇವ್ರದ್ದು ಇತಿಹಾಸ ತಿಳ್ಕೊಳ್ಳೋಣ, ಅದು ನಂತರ ತದನಂತರ ಇವ್ರು ಬರೆದಂಥ ಕಾಲಜ್ಞಾನ ತಿಳ್ಕೊಬೋದು. ಆದರೆ ಇದು ಭಾಳಷ್ಟು ಪುಟಗಳಿವೆ, ನೋಡ್ತಾ ಹೋಗೋಣಂತೆ. ಜೈ ಗಣೇಶ, ಜೈ ಶ್ರೀರಾಮ್, ಜೈ ಬಜರಂಗಬಲಿ. ಗುರು ವೀರಬ್ರಹ್ಮೇಂದ್ರ ಸ್ವಾಮಿ ವಿದ್ಯೆ ಬುದ್ಧಿ ಭಕ್ತಿ. ಜೀವಂತ ಸಮಾಧಿ.